ಹಾರೋಹಳ್ಳಿಯ ಪಟ್ಟಣ ಪಂಚಾಯಿತಿಯ ಮುಖ್ಯಾಧಿಕಾರಿಗಳಾದ ಶ್ವೇತಾಬಾಯಿ ಅವರು ಪರಿಸರ ಜಾಗೃತಿ ಎಂಬ ವಿನೂತನ ಕಾರ್ಯಕ್ರಮವನ್ನು ದಿನಾಂಕ 21/7/2024ನೇ ಭಾನುವಾರದಂದು ಹಾರೋಹಳ್ಳಿ ಅಂಗಡಿ ಬೀದಿಗಳಲ್ಲಿ ಸ್ವಚ್ಛತಾ ಕಾರ್ಯಕ್ರಮವನ್ನು ಕೈಗೊಂಡು ಪಟ್ಟಣವನ್ನು ಶುಚಿಗೊಳಿಸಿದರು. ಇದರ ಜೊತೆಗೆ ಅಂಗಡಿ ಮಾಲೀಕರಿಗೆ ಕಸವನ್ನು ರಸ್ತೆಗೆ ಬೇಕಾಬಿಟ್ಟಿ ಎಸೆಯಬೇಡಿ, ಸ್ವಚ್ಛತೆಯನ್ನು ಕಾಪಾಡಿ ಎಂದು ಮನವರಿಕೆ ಮಾಡಿದರು. ಅಂಗಡಿಗಳಲ್ಲಿ ಪ್ಲಾಸ್ಟಿಕ್ ಕವರ್ ಬಳಕೆ ನಿಷೇಧಿಸುವಂತೆ ಸೂಚಿಸಿ ಕೆಲ ಅಂಗಡಿಗಳಲ್ಲಿ ಪ್ಲಾಸ್ಟಿಕ್ ಕವರ್ಗಳನ್ನು ವಶಪಡಿಸಿಕೊಂಡು ಪ್ಲಾಸ್ಟಿಕ್ ಕವರ್ ಮುಕ್ತವಾಗಿಸಲು ಅರಿವು ಮೂಡಿಸಿದರು. ಪಟ್ಟಣ ಸ್ವಚ್ಛಗೊಳಿಸಲು ಪಂಚಾಯತ್ ಸಿಬ್ಬಂದಿಗಳಾದ ಶಿವರಾಜು, ರಾಮಚಂದ್ರು, ಕೆಂಪಣ್ಣ, ಗಾಯತ್ರಿ, ಸುಜಾತ, ಲಕ್ಷ್ಮಿ ಇನ್ನುಳಿದ ಎಲ್ಲ ಪಂಚಾಯತಿ ಸಿಬ್ಬಂದಿಗಳು ಹಾಜರಿದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಇಲ್ಲಿ ಇನ್ನೊಂದು ಮುಖ್ಯವಾದ ವಿಷಯವೇನೆಂದರೆ, ಪ್ರಮುಖ ಅಂಗಡಿಗಳಲ್ಲಿ ವಿಭಿನ್ನವಾಗಿ ವ್ಯಾಪಾರ ಮಾಡುತ್ತಿರುವ ವ್ಯಾಪಾರಸ್ಥರು ಪ್ರತಿನಿತ್ಯ ಬೆಳಗಿನಿಂದ ಅಂಗಡಿ ಮುಚ್ಚುವ ಸಮಯದವರೆಗೂ ಜವಾಬ್ದಾರಿ ಇಲ್ಲದೆ ಬೇಕಾಬಿಟ್ಟಿಯಾಗಿ ಕಸವನ್ನು ಹಾಗೂ ನಿರುಪಯುಕ್ತ ವಸ್ತುಗಳನ್ನು ರಸ್ತೆಗೆ ಹಾಕುವುದಲ್ಲದೆ ಚರಂಡಿಗೂ ತುಂಬುತ್ತಿದ್ದು, ಇದರಿಂದ ನಮ್ಮ ಪರಿಸರ ಕಲುಷಿತಗೊಂಡು ಸಾಂಕ್ರಾಮಿಕ ರೋಗಗಳಿಗೆ ಎಡೆಮಾಡಿಕೊಟ್ಟಂತಾಗುತ್ತಿದೆ. ಆದುದರಿಂದ ಈ ಎಲ್ಲ ಸಮಸ್ಯೆಗಳಿಗೂ ಪರಿಹಾರವೇನೆಂದರೆ ಅದು ಪರಿಸರ ರಕ್ಷಣೆ. ಇದು ನಮ್ಮ ನಿಮ್ಮೆಲ್ಲರ ಆದ್ಯ ಕರ್ತವ್ಯ. ಈ ರೀತಿಯ ಕಾರ್ಯಕ್ರಮಗಳ ಮುಖಾಂತರ ಜನರನ್ನು ಜಾಗೃತಗೊಳಿಸಲು ಪಟ್ಟಣ ಪಂಚಾಯಿತಿಯ ಮುಖ್ಯಾಧಿಕಾರಿಗಳಾದ ಶ್ವೇತಾಬಾಯಿಯವರು ಪ್ರತಿ ಶುಕ್ರವಾರದಂದು ಹಾರೋಹಳ್ಳಿಯ ಸ್ವಚ್ಛ ಮಾಡುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದಾರೆ.
ಭಾನುವಾರ ಅಲ್ವೇ ಮಾಡ ಯಾರು ಮಾಡ.